ಹಾಯ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿಲ್ಲಿ ಅತ್ತೆ ಮನೆಗೆ ಬಂದಿದ್ದೆ. ಈ ಎಲ್ಲ ಗಿಡಗಳನ್ನೂ ಕೂಡ ಅಮ್ಮನ ಮನೆಗೆ ತೊಗೊಂಡೋಗೋಣ ಅಂತ ಹೇಳಿ ಎಲ್ಲ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಇವಾಗ ಹೊಸ ಮನೆ ಹೋಗ್ತಿದ್ದಾರೆ, ಅಂದರೆ ಮನೆ ನಾವು ಖಾಲಿ ಮಾಡ್ತಾಯಿದ್ದೀವಿ, ಇಲ್ಲಿ ಇರಲ್ಲ. ಸೊ ಹಾಗಾಗಿ ಈ ಎಲ್ಲ ಗಿಡಗಳನ್ನು ಇಲ್ಲೇ ಇಟ್ಟರೆ ವೇಸ್ಟ್ ಆಗಿಬಿಡುತ್ತೆ. ಆ್ಯಂಡ್ ಬೇರೆಯವ್ರಿಗೆ ಕೊಡೋದಕ್ಕೆ ನನಗೆ ಇಷ್ಟ ಇಲ್ಲ, because last ಟೈಮೇ ನಾವು ತುಂಬ ಗಿಡಗಳನ್ನ ಬೇರೆಯವ್ರಿಗೆ ಕೊಟ್ಟಿದ್ದಾಯಿತು. ಈ ಸಲ ನಾನು ಹಂಗೆ ಮಾಡಲ್ಲ, because ಇದೆಲ್ಲ ಕೂಡ ತೊಗೊಂಡು ಬಂದು ಇನ್ನೂ ಒಂದು 15 ದಿನ ಕೂಡ ಆಗಿಲ್ಲ, ಎಲ್ಲ repot ಮಾಡಿ ಇಟ್ಟಿದ್ದೆ. ಇವಾಗ ಬೇರೆಯವ್ರಿಗೆ ಕೊಡಬೇಕು ಅಂತಂದರೆ ನಿಜವಾಗ್ಲೂ ನನಗೆ ಅದು ಮನಸ್ಸು ಒಪ್ಪಲ್ಲ, because ಈ ಗಿಡಗಳನ್ನೆಲ್ಲ ನಾನು ಒಳ್ಳೆ ಮಕ್ಕಳು ನೋಡ್ಕೊಂಡಂಗೆ ನೋಡ್ಕೊಂಡಿರ್ತೀನಿ. ಹಾಗಾಗಿ ಇದನ್ನು ಅಮ್ಮನ ಮನೆ ಹತ್ರ ತೊಗೊಂಡೋಗೋಣ ಅಂತ ಹೇಳಿ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೆ. ಹಾಗೆ ಈಗ ಒಂದು ಎಲೆ ಗಿಡ ತೊಗೊಂಡು ಬಂದಿದ್ದೆ ಅಮ್ಮನ ಮನೆಯಿಂದ. ಕಟ್ಟಿಂಗ್ನ ಚಿಕ್ಕ ಪಾಟಲ್ಲಿ ಹಾಕಿದ್ದೆ. ಸೊ ದೊಡ್ಡದಾಗಿ ಆದಮೇಲೆ ಬೇಕಿದ್ರೆ ದೊಡ್ಡ ಪಾಟಿಗೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಇವಾಗ ಎಲ್ಲ ಗಿಡ ಎತ್ಕೊಂಡು ಬರ್ತಿದ್ನಲ್ವಾ, ಈ ಒಂದು ದಾಸವಾಳ ಗಿಡ repot ಮಾಡಿದ್ದು ಯಾಕೋ ಒಣಗೋಗ್ಬಿಟ್ಟಿದೆ, ಕೇರ್ ಮಾಡಿಲ್ಲ ಕರೆಕ್ಟಾಗಿ. ಹಾಗಾಗಿ ಇದ್ರೊಳಗಡೆನೆ ಹಾಕ್ಬಿಡೋಣ ಎಲೆ ಗಿಡನ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಸೊ ಅವಾಗಿಂದ ಬರೀ ಮನಿ ಪ್ಲ್ಯಾಂಟ್ ಅಂತಲೇ ಬರ್ತಿದೆ ಬಾಯಿಗೆ. ಸೊ ಎಲೆ ಗಿಡನ ಇದ್ರಲ್ಲಿ ಹಾಕಿಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಗಿಡನೂ ಕೂಡ ತೊಗೊಂಡೋಗೋಣ ಅಂತ. ಸೊ ಈ ಮನಿ ಪ್ಲ್ಯಾಂಟು ಹಾಗೆ ಎಲೆ ಗಿಡ ಮತ್ತು ತುಳಸಿ ಗಿಡ ಮಾತ್ರ ಇಟ್ಬಿಟ್ಟು ಇನ್ನು ಮಿಕ್ಕಿದ್ದು ತೊಗೊಂಡೋಗು ಅಂದರು. ಹಾಗಾಗಿ ಎಲ್ಲ ಗಿಡಗಳನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಪ್ರವೀಣ್ ಫ್ರೆಂಡ್ ಇದ್ದಾನೆ, ನನ್ನ ತಮ್ಮನ ಫ್ರೆಂಡ್ ಇದ್ದಾನೆ ನವೀನ ಅಂತ, ಅವನ ಹತ್ರ ಆಟೋ ಇದೆ, ಅವನಿಗೆ ಹೇಳಿದ್ದೀನಿ. ಎಲ್ಲ ಗಿಡಗಳನ್ನು ಕೂಡ ಆಟೋದಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗ್ತೀವಿ. ಆ್ಯಂಡ್ ಈ ಮನೆ ನಾವು ಶಿಫ್ಟ್ ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ಈ ಮನೆಗೆ ಬಂದು ಒಂದು ತಿಂಗಳಾಗಿಲ್ಲ ಇನ್ನೂ ಕೂಡ. ಬಟ್ ಏನಂತಂದರೆ ಈ ಮನೇಲಿ ಇರೋದಕ್ಕಾಗಲ್ಲ, ಮೆಮೊರೀಸ್ ಇರುತ್ತಲ್ವ, ಅದು ತುಂಬ ಹರ್ಟ್ ಮಾಡ್ತಾ ಇರುತ್ತೆ ಇದ್ದಷ್ಟು ಕೂಡ. ಹಾಗಾಗಿ ಸೊ ಶಿಫ್ಟ್ ಮಾಡ್ತಾಯಿದ್ದೀವಿ ಮನೇನ. ಅದು ಬಂದು ಚಿಕ್ಕದೇ ಅಂತ, ಒಂದು ಸಿಂಗಲ್ ಬೆಡ್ರೂಮ್ ಇರೋಂತಹ ಮನೆ. ಸೊ ನಾನು ನೋಡಿಲ್ಲ, ಅವ್ರು ಹೋಗಿ ನೋಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಗಿಡಗಳನ್ನ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಗಿಡಗಳೆಲ್ಲನೂ ಕೂಡ ನಾನು ತೊಗೊಂಡು ಹೋಗ್ತಿದ್ದೀನಿ. ಮನೆಗೆ ಬಂದು ಕರೆಕ್ಟಾಗಿ ಒಂದು ತಿಂಗಳಾಯಿತು ಅಷ್ಟೇ. ಸೊ ಒಂದು ತಿಂಗಳಲ್ಲೇ ಈ ಥರ ಎಲ್ಲ ಆಯ್ತಲ್ವ ಅಂತ ಹೇಳಿಬಿಟ್ಟು, ಅಂದರೆ ಒಂದೇ ತಿಂಗಳಿದ್ರೂ ಕೂಡ ಮೆಮೊರೀಸ್ ಇರುತ್ತಲ್ವ, ಅದು ಒಂಥರ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಹಾಗೆ ಎಲೆ ಗಿಡಕ್ಕೆ ಒಂದೊಂದು ಕಡ್ಡಿನ ಸಪೋರ್ಟ್ ಕೊಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಗ್ರೋ ಆದರೆ ಅದು ಅಪ್ಕೊಂಡು ಹೋಗುತ್ತೆ ಅಂತ ಹೇಳಿ. ಹಾಗೆ ನಾನು ವಾಯ್ಸ್ ಡಿಸ್ಟರ್ಬೆನ್ಸ್ ಇರ್ಬೋದು, ಯಾಕಂದರೆ ಮುಂದೆಗಡೆ ರೋಡೆಲ್ಲ ಅಗದ್ಬಿಟ್ಟಿದ್ದಾರೆ, ಅವರೆಲ್ಲ ಮಾತಾಡ್ತಿರೋದು ಒಂದು ಸ್ವಲ್ಪ ಡಿಸ್ಟರ್ಬ್ ಆಗ್ತಿದೆ, ಸಾರಿ ಆಯಿತಾ. ಸೊ ಇದನ್ನು ಇವಾಗ ನೀಟಾಗಿ ಈ ಥರ ಕಟ್ಕೊಳ್ತಾ ಇದ್ದೀನಿ. ಇದೆಲ್ಲ ಕೆಲಸನೂ ಕೂಡ ಮುಗಿಸ್ಬಿಟ್ಟು ಆಮೇಲಿಂದ ನಾನು ನವೀನ್ಗೆ ಕಾಲ್ ಮಾಡ್ತೀನಿ, ಅವ್ನು ಬರ್ತಾನೆ.
ಫ್ರೆಶ್ ಅಪ್ ಆಗಿ ಪಾಪನೂ ಕೂಡ ಫ್ರೆಶ್ ಅಪ್ ಮಾಡಿ ಇವಾಗ ಅಮ್ಮನ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ಗಿಡ ಎಲ್ಲನೂ ಕೂಡ ಆಟೋಲ್ಲಿ ಹಾಕ್ಕೊಂಡಿದ್ದೀನಿ. ನನ್ನ ತಮ್ಮನ ಫ್ರೆಂಡ್ ಇದ್ದಾನಲ್ವ ನವೀನು, ಸೊ ಅವ್ನಿಗೆ ನೆನ್ನೆನೇ ಹೇಳಿದ್ದೆ ಬರೋದಕ್ಕೆ. ಯಾಕಂದರೆ ಇವಾಗ ಹೊಸ ಮನೆ ಮಾಡ್ತಿದ್ದೀವಲ್ವ, ಅಲ್ಲಿ ಜಾಗ ಇಲ್ಲ ಸ್ವಲ್ಪನೂ ಅಂತೆ. ನಾನು ನೋಡಿಲ್ಲ, ಇವ್ರು ನೋಡಿದ್ದಾರೆ. ಸೊ ಜಾಗ ಇಲ್ಲ ಅಂತ ಹೇಳಿದ್ರು. ಮತ್ತು ಲಾಸ್ಟ್ ಟೈಮ್ ಮಾಡ್ದಂಗೆ ಎಲ್ಲ ಗಿಡನೂ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಹೆಂಗಿದ್ರು ಬಂದಿದ್ನಲ್ವ ಅಂತೇಳಿ ಆಟೋದಲ್ಲೇ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲ ಗಿಡನೂ ಕೂಡ. ಒಂದು 3 ಗಿಡ ಗಗನಿಗೆ ಕೊಟ್ಟಿದ್ದೀನಿ, ಇನ್ನೊಂದು ಎಲೆ ಗಿಡ ಮತ್ತು ಮನಿ ಪ್ಲ್ಯಾಂಟ್ ಗಿಡ ಇಲ್ಲೇ ಇಟ್ಕೊತಾರಂತವರು. ಸೊ ಮಿಕ್ಕಿದ ಎಲ್ಲ ಗಿಡನೂ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಇವಾಗ ಹಾಸ್ಪಿಟಲಿಗೆ ಹೋಗಬೇಕು 2 o'clockಗೆ. ಆ್ಯಕ್ಚುಲಿ 12ಗೆ ಬನ್ನಿ ಅಂದರು, ನಾನು ಇಲ್ಲಿದ್ದೆ ಅಂತೇಳಿ 2ಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಸೊ ಇವಾಗ ಹೊರಡಬೇಕು. ಸೊ ಬನ್ನಿ ಹೊರಡೋಣ.
ಸೊ ಆಟೋ ಫುಲ್ಲು ಗಿಡಗಳನ್ನ ತುಂಬಿಸ್ಬಿಟ್ಟಿದ್ದೀನಿ. ಒಂದು ಕಡೆ ಬೇಜಾರಾಗ್ತಾಯಿತ್ತು, because ಎಷ್ಟೋ ಆಸೆಗಳನ್ನ ಇಟ್ಕೊಂಡು ನಾನು ಎಲ್ಲ ಗಿಡಗಳನ್ನೂ ಕೂಡ ತೊಗೊಂಡು ಬಂದಿದ್ದೆ ನರ್ಸರಿಯಿಂದ. ಬಟ್ ಈ ಥರ ಆಗತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಏನು ಮಾಡೋದಕ್ಕಾಗಲ್ಲ, ಟೈಮು ಹಣೆ ಬರ. ಸೊ ಅಷ್ಟೇ, ಇವಾಗ ಹೊರಡೋಣ ಬನ್ನಿ ಅಮ್ಮನ ಮನೆಗೆ.
ಸೊ ಜಸ್ಟ್ ಬಂದೆ ಅಮ್ಮನ ಮನೆಗೆ. ಇವಾಗ ಟೈಮ್ ಬಂದು 2 ಗಂಟೆ ಆಗಿದೆ. ಸೊ ಗಿಡಗಳೆಲ್ಲನೂ ಹಂಗೆ ಮನೆ ಮುಂದೆ ಇಟ್ಟಿದ್ದೀನಿ, ನೋಡ್ಬೇಕು ಆಮೇಲಿಂದ ಅದೇ ಅರೇಂಜ್ ಮಾಡ್ಕೊಳ್ತೀನಿ. ಯಾಕಂದರೆ ರೋಡು ಫುಲ್ ಮನೆ ಮುಂದೆ ಅಗದು ಬಿಟ್ಟಿದ್ದಾರೆ, ಅದು ಅಗ್ದಿರೋದಕ್ಕೂ ಅದಕ್ಕೂ ಫುಲ್ ಒಂಥರ ಜಾಗನೇ ಇಲ್ಲ. ಸೊ ಹಳೆ ಪಾಟ್ಗಳೆಲ್ಲನೇ ಅಲ್ಲಿ ಇಲ್ಲಿ ಇಟ್ಟು ತುಂಬಿಸಿರೋದಾಗಿದೆ. ಸೊ ಇದನ್ನ ಎಲ್ಲಿಡಬೇಕು ಏನೋ ಗೊತ್ತಿಲ್ಲ, ಬಟ್ ಅಲ್ಲಿದ್ದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿ ತೊಗೊಂಡು ಬಂದೆ. ಹಾಗೆ ಇಟ್ಟಿದ್ದೀನಿ, ಮನೆ ಮುಂದೆನೇ ಜೋಡಿಸಿದ್ದೀನಿ. ಸೊ ಅದೆಲ್ಲ ಸಿಮೆಂಟ್ ಹಾಕ್ಬೇಕಾದ್ರೆ ಬೇರೆ ಎಲ್ಲಾದರೂ ಎತ್ತಿಟ್ಕೊಳ್ಬೇಕು. ಸೊ ಹೇಗಿಟ್ಟಿದ್ದೀನಿ ಅಂತ ತೋರಿಸ್ತೀನಿ ರೀ.
ಸೊ ಈ ಕಲ್ ಮೇಲೆ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಫುಲ್ ಹೆಂಗೆ ಅಗ್ದು ಹಾಳು ಮಾಡಾಕ್ಬಿಟ್ಟಿದ್ದಾರೆ ಅಂದರೆ ಯಾವಾಗ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದಾದಮೇಲೆ ಅಮ್ಮ ನನಗೇನೋ ಗೋಲ್ಡ್ ಕೊಡಿಸ್ತೀನಿ ಅಂತ ಹೇಳಿದರು. ನಾಮಕರಣ ಮಾಡಬೇಕಿತ್ತು, ನಾಮಕರಣ ಮಾಡಲ್ಲ, ಏನೋ ಗೋಲ್ಡ್ ಕೊಡಿಸ್ತೀನಿ ಅಂತ ಹೇಳಿದರು, ಅಂದರೆ ಮಾಂಗಲ್ಯ ಚೈನ್ ಕೊಡಿಸ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಮಾಂಗಲ್ಯ ಚೈನ್ ತೊಗೊಂಡು ಬರೋಣ ಅಂತ ಹೇಳಿ ಬಂದ್ವಿ. ಆ್ಯಕ್ಚುಲಿ ನಾನು ಬೇಡ ಅಂತ ಹೇಳಿದೆ ಅಮ್ಮನಿಗೆ, ಇವಾಗ ಏನಕ್ಕೆ ಬೇಡ, ನಾನು ಚಿಕ್ಕದು ಯಾವುದಾದ್ರೂ ಒಂದು ತೊಗೊಂಡು ಹಾಕ್ಕೊಳ್ತೀನಿ, ಯಾವಾಗಾದರೂ ಮಾಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿದ್ದೆ. ಬಟ್ ಅಮ್ಮ ಒಪ್ಕೊಂಡ್ಬಿಟ್ಟಿದ್ರಲ್ಲ ಅಂತ ಹೇಳಿ ಮಾಡಿಸ್ಕೊಡ್ತೀನಿ ಬಿಡು, ಹಾಕೋ, ಬರೀ ಕತ್ತಲ್ಲಿ ಇರ್ತೀಯ ಅಂತ ಹೇಳಿ ರೆಡಿಮೇಡೆ ತೊಗೊಂಬಿಡೋಣ ಅಂತ ಹೇಳಿ ಬಂದ್ವಿ. ಸೊ ಪ್ಲೇನ್ ಒಂದಿತ್ತು, ಹಾಗೆ ಒಂದು ಕರಿಮಣಿ ಥರ ಇರೋದಿತ್ತು. ಪ್ಲೇನ್ಗಿಂತ ಕರಿಮಣಿ ಅದು ಒಂಥರ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಅದನ್ನೇ ತೊಗೊಂಡೆ. ಅದಕ್ಕೆ ಅವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೊಡ್ತೀನಿ ಅಂದರು. ಸೊ ಈ ಥರ ಇದೆ ಡಿಸೈನು, ಯಾವಾಗಲಾದರೂ ತೋರಿಸ್ತೀನಿ ವೀಡಿಯೋದಲ್ಲಿ ನೀಟಾಗಿ ಯಾವ ಥರ ಕಾಣುತ್ತೆ ಏನು ಅಂತ ಹೇಳಿ. ಹಾಗೆ ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ಚಿನ್ನ ಯಾವ ರೀತಿ ಆಗಿದೆ ರೇಟ್ ಅಂತಂದರೆ, ಗೋಲ್ಡ್ ರೇಟು ಗಗನಕ್ಕೇರಿದೆ ಅಂತಾರಲ್ವಾ, ನಿಜವಾಗ್ಲೂ ಗಗನಕ್ಕೇರ್ಬಿಟ್ಟಿದೆ ಅಷ್ಟು ರೇಟ್ ಇದು. ಯಪ್ಪ ಅಂತ ಅನ್ಸ್ಬಿಡುತ್ತೆ ಈ ಗೋಲ್ಡ್ ತೊಗೊಳ್ಳೋ ಅಷ್ಟರಲ್ಲಿ. ಹಾಗೆ ನಿಮಗೆ ಒಂದು ವಿಷಯ share ಮಾಡ್ತೀನಿ, ಇವಾಗ ಯೂಸ್ ಆಗ್ಬೋದು ನೋಡಿ.
ಹಾಯ್ ಎಲ್ರಿಗೂ. ಸೊ ಇವತ್ತು ನಾನು ನಿಮ್ಮೆಲ್ರಿಗೂ ಕೂಡ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂತ ಅಂದರೆ, work from home ಜಾಬ್ನ ರೆಫರ್ ಮಾಡ್ತಾ ಇದ್ದೀನಿ. ಅದು ಸ್ಪೆಷಲಿ ಹೆಣ್ಮಕ್ಳಿಗೆ ಅಂತ ಹೇಳಿ. ಯಾಕೆ ಅಂತಂದರೆ ಹೆಣ್ಮಕ್ಳು ಸೊ 9 ಅವರ್ಸ್ ಡ್ಯೂಟಿ ಮಾಡೋದಕ್ಕಾಗಲ್ಲ, ಹೊರಗಡೆ ಹೋಗಿ ಎಲ್ರಿಗೂ ಕೂಡ ಮಾಡೋದಕ್ಕಾಗಲ್ಲ. ಬಟ್ ಅವ್ರಿಗೆ ತುಂಬ ಆಸೆ ಇರುತ್ತೆ ಹೋಗಿ ವರ್ಕ್ ಮಾಡಬೇಕು, ಇನ್ನೊಬ್ಬರ ಹತ್ರ ನಾವು ಹಣ ಕೇಳಬಾರ್ದು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ. ಸೊ ತುಂಬ ಆಸೆ ಇರುತ್ತೆ. ಬಟ್ ಏನಾಗುತ್ತೆ ಅಂತಂದರೆ ಫ್ಯಾಮಿಲಿ ಆಗಿರ್ಬೋದು, ಮಕ್ಕಳು, ಸೊ ಈ ಎಲ್ಲ ಒಂದು ಇದರಿಂದ ಕೆಲ್ಸಕ್ಕೆ ಹೋಗಿ ಅರ್ನ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ನಿಮಗೆ ಇವತ್ತು ಒಂದು ಒಳ್ಳೆ ಟ್ರಸ್ಟೆಡ್ ಇರುವಂತಹ work from home ಜಾಬ್ನ ರೆಫರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಹೊರಗಡೆ ಹೋದರೆ ನೀವು 9 ಅವರ್ಸ್ ಕೆಲಸ ಮಾಡಬೇಕಾಗತ್ತೆ. ಬಟ್ ಈ ಒಂದು ಜಾಬಲ್ಲಿ ಹೇಗೆ ಅಂತಂದರೆ, ನೀವು ಯಾವಾಗ ಫ್ರೀ ಇರ್ತೀರಾ ಆ ಒಂದು ಟೈಮ್ನ ನೋಡಿಕೊಂಡು ನೀವು ಕೆಲಸ ಮಾಡ್ಬೋದು. ಸೊ ದಿನಕ್ಕೆ ಒಂದು 2ರಿಂದ 3 ಅವರ್ ನೀವು ಕೆಲಸ ಮಾಡಿದ್ರೆ ತುಂಬಾ ಹಣ ಗಳಿಸ್ಬೋದು. ನಿಜ ಹೇಳಬೇಕಂತಂದರೆ, ಸೊ ನೀವು 9 ಅವರ್ಸ್ ಡ್ಯೂಟಿ ಮಾಡಿ, ಹೊರಗಡೆ 9 ಅವರ್ಸ್ ಡ್ಯೂಟಿ ಮಾಡಿ ಎಷ್ಟು ನೀವು ಅರ್ನ್ ಮಾಡ್ತೀರಲ್ವ ಒಂದು ತಿಂಗಳಿಗೆ, ಸೊ ಅಷ್ಟನ್ನು ನೀವು ಒಂದು ವಾರದಲ್ಲೇ ಕೂಡ ಅರ್ನ್ ಮಾಡ್ಬೋದು. ಸೊ ನಿಮ್ಮ ಕೆಪಾಸಿಟಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಸೊ ನಾನು ಈ ಒಂದು ಸಿಚುವೇಷನಲ್ಲಿ ಇರೋದ್ರಿಂದ ಸೊ ನಾನು ಕೂಡ ಕೆಲವೊಂದಷ್ಟು ಸರ್ಚ್ ಮಾಡ್ತಾ ಇದ್ದೆ ಜಾಬ್ನ, ವರ್ಕ್ ಫ್ರಮ್ ಹೋಮ್ ಯಾವುದಾದ್ರೂ ಸಿಗುತ್ತಾ ಅಂತ ಹೇಳಿ. ಸೊ ಅವಾಗ ನನಗೆ ಈ ಒಂದು ಜಾಬ್ ಸಿಕ್ಕಿದ್ದು. ಸೊ ನಾನು ಕೂಡ ಒಂದು 2 ಮಂತ್ಸಿಂದ ಮಾಡ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿದೆ ಜಾಬ್ ಅಂತ ಹೇಳ್ಬೋದು. ಸೊ ಇವಾಗ ನನ್ನ ಒಂದು ಸಿಚುವೇಶನ್ ಯಾವ ರೀತಿ ಇದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಹಳೆ ವಿಡಿಯೋದಲ್ಲೆಲ್ಲ ನೋಡಿದರೆ. ನನಗೆ ಇಂಡಿಪೆಂಡೆಂಟ್ ಆಗಿರೋದು ತುಂಬ ಇಷ್ಟ ಆಯಿತಾ. ಸೊ ಫಿನಾನ್ಷಿಯಲಿ ಅಂತೂ ನಾನು ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಇಷ್ಟಪಡಲ್ಲ. ಅದರಲ್ಲೂ ನಾನು ಪ್ರೆಗ್ನೆಂಟ್ ಆದಮೇಲೆ ಕೆಲಸ ಬಿಟ್ಟೆ. ಸೊ ಪ್ರೆಗ್ನೆಂಟ್ವರೆಗೂ ಕೂಡ ನಾನು ಕೆಲಸ ಮಾಡ್ತಾಯಿದ್ದೆ, ಅದಾದಮೇಲೆ ನಾನು ಕೆಲಸ ಬಿಟ್ಟಿದ್ದು. ಆವಾಗ ನನಗೆ ನಿಜವಾಗ್ಲೂ ಸಖತ್ತು ಒಂಥರ ಬೇಜಾರಾಗ್ತಾಯಿತ್ತು, ಯಾರನ್ನಾದರೂ ಕಾಸು ಕೇಳಬೇಕು ಅಂತ ಅಂದಾಗ.
ಕಿರಣ್ ಇದ್ದಾಗ ಅದು ಒಂಥರ ಇತ್ತು, ಬಟ್ ಇವಾಗ ಅದೊಂದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ. ಹಾಗಾಗಿ ನಾನು ಕೂಡ ಜಾಬ್ನ ಹುಡುಕಿ ನಾನು ಜಾಯ್ನ್ ಆದೆ. ನನಗೂ ಜಾಯ್ನ್ ಆದಾಗ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಡೌಟ್ ಇತ್ತು, ಇದೇನು ಟ್ರಸ್ಟೆಡಾ, ನಂಬೋದಾ ಏನು ಈ ಥರದ್ದು ಎಲ್ಲವೂ ಕೂಡ. ಬಟ್ ನನಗೆ ಮಾಡ್ತಾ ಹೋದ್ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾನು ಮಾಡ್ತಾ ಹೋದೆ. ಸೊ ಆ ಒಂದು ನಂಬಿಕೆ ಆ್ಯಕ್ಚುಲಿ ಫಿನಾನ್ಷಿಯಲಿ ಒಂದು ಸ್ವಲ್ಪ ನನಗೆ ಇವಾಗ ಸ್ಟೇಬಲ್ ಆಗೋ ಥರ ಇದೆ. ಸೊ ಹಾಗಾಗಿ ನಿಮಗೂ share ಮಾಡೋಣ, ಹೆಣ್ಮಕ್ಳಿಗೆ ಸ್ಪೆಷಲ್ ಇದು ಇರುವಂಥದ್ದು ವರ್ಕ್ ಫ್ರಮ್ ಜಾಬು ಹೆಣ್ಮಕ್ಳಿಗೆ ಡೆಫಿನೆಟಾಗಿ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಅಂತಲೇ ಹೇಳಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ಜಾಬ್ ಯಾವುದು ಏನು ಅಂತ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ನೀವು ಚೆಕ್ ಮಾಡಿ, ಓಕೆನಾ? ಸೊ ಅವ್ರ ಡೀಟೇಲ್ಸ್ ಮತ್ತು ಅವ್ರ ವಾಟ್ಸಪ್ ನಂಬರ್ ಅದು ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಳ್ಬೋದು. ಆ್ಯಂಡ್ ಇನ್ನೂ ಒಂದು, ಇದು ಯಾವುದೇ ರೀತಿಯ ಫೇಕ್ ಫ್ರಾಡ್ ಯಾವುದೂ ಅಲ್ಲ, ಆಯಿತಾ? ನೀವು instagram ತುಂಬ ನೋಡ್ತಾ ಇರ್ತೀರಾ, ನಾನು ಕೂಡ instagram ಅಂದರೆ ಇವಾಗ ನಾವು ಏನಾದರೂ ಒಂದು ಸರ್ಚ್ ಮಾಡಿದ್ರೆ ಅದೇ ನಮಗೆ ಫೀಡ್ ತೋರಿಸ್ತಾ ಇರುತ್ತಲ್ವಾ, ಅದೇ ರೀತಿ ನನಗೂ ತೋರಿಸ್ತಾ ಇತ್ತು. ನಾನು ಒಂದು 2-3 ಕಡೆ ಎಲ್ಲ ಟ್ರೈ ಮಾಡಿ ಈಗ ಅದು ಗೊತ್ತಾಗ್ಬಿಡುತ್ತೆ ಫೇಕಾ ಇಲ್ವಾ ಅಂತ ಹೇಳಿ. ಸೊ ಆ ಥರದಲ್ಲಿ ಇದು ನನಗೆ ಟ್ರಸ್ಟೆಡ್ ಇದೆ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಇದು ಗೌರ್ಮೆಂಟಿಂದನೇ ಅಪ್ರೂವ್ ಆಗಿರುವಂತಹ ಒಂದು ಕಂಪನಿ. ಸೊ ಕಂಪನಿ ಡೀಟೇಲ್ಸ್ ಅದೆಲ್ಲನೂ ಕೂಡ ನಾನು ಇದರಲ್ಲಿ share ಮಾಡೋದಕ್ಕಾಗಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಚೆಕ್ ಮಾಡ್ಬೋದು. ಹಾಗೆ ನೀವು ಅವ್ರಿಗೆ ಕಾಲ್ ಮಾಡ್ಬೋದು ಎನಿ ಟೈಮ್, ಮಾರ್ನಿಂಗ್ 10 ಇಂದ 7ವರೆಗೂ ಈ ಟೈಮಲ್ಲಿ ಯಾವಾಗಲಾದರೂ ಕಾಲ್ ಮಾಡ್ಬೋದು, ಅವ್ರು ನಿಮಗೆ ಅವೈಲೇಬಲ್ ಇರ್ತಾರೆ. ಇನ್ನೂ ಒಂದು, ನೀವು ಭಯ ಪಟ್ಕೊಳ್ಳೋಂತಹ ಅವಶ್ಯಕತೆ ಏನೂ ಇಲ್ಲ, because ಎಲ್ಲ ಹೆಣ್ಮಕ್ಳೇ ವರ್ಕ್ ಮಾಡ್ತಿರೋದ್ರಿಂದ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸು ಕೂಡ ಸೇಫಾಗೇ ಇರುತ್ತೆ. ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ, ಓಕೆನಾ? 100% ನಾನು ಇದಕ್ಕೆ ಗ್ಯಾರಂಟಿ ಕೊಡ್ತೀನಿ. Because ನನಗೂ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಭಯ, ಸ್ಟಾರ್ಟಿಂಗ್ ಅಂತಲ್ಲ, ಇವಾಗಲೂ ಯಾವುದಾದ್ರೂ ಅನ್ನೋ ನಂಬರ್ಗೆ ಕಾಲ್ ಮಾಡಬೇಕು ಅಂತ, ಈ ಥರ ಜಾಬ್ ಇದ್ದಾಗ ಕಾಲ್ ಮಾಡಬೇಕು ಅಂತ ಅಂದಾಗ ಸೊ ನಮ್ಮ ನಂಬರ್ ಸೇಫ್ಟಿಯಾಗಿರುತ್ತಾ ಏನು, ಸೊ ಈ ಥರದ್ದು ಎಲ್ಲ ಕ್ವಶನ್ಸ್ ಇರುತ್ತೆ. Because ನಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಮಗೆ ವಾಟ್ಸಪ್ ಮಾಡೋದು ಅಥವಾ ಬೇರೆ ಥರ ಮಿಸ್ಯೂಸ್ ಆಗೋದು ಕಾಂಟ್ಯಾಕ್ಟ್ ನಂಬರು, ಆ ಥರದ್ದೆಲ್ಲ ಡೆಫಿನೆಟಾಗಿ ನಮ್ಮ ಹೆಣ್ಮಕ್ಳಿಗೆ ಡೌಟ್ ಇದ್ದೇ ಇರುತ್ತೆ. ಬಟ್ ಇದರಲ್ಲಿ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನೂ ಕೂಡ ಮಿಸ್ಯೂಸ್ ಆಗಲ್ಲ. ಸೊ ನೀವು ನಂಬಿಕೆಯಿಂದ ಕಣ್ಣು ಮುಚ್ಕೊಂಡು ನೀವು ಅವ್ರಿಗೆ ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮಾಡ್ಬೋದು. ಸೊ ಫರ್ದರ್ ಏನು ಇದೆ ಪ್ರೊಸೀಜರು ಎಲ್ಲನೂ ಕೂಡ ನಿಮಗೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಮೀಟಿಂಗ್ಸ್ ಇರುತ್ತೆ, ನೀವು ಮೀಟಿಂಗ್ಸ್ ಜಾಯ್ನ್ ಆದರೆ ಏನು ಕೆಲಸ ಏನು ಅದೆಲ್ಲನೂ ಕೂಡ ನಿಮಗೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಆಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಬಟ್ ಪ್ರತಿಯೊಂದನ್ನು ಕೂಡ ನಾನು ಯೂಟ್ಯೂಬಲ್ಲಿ share ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾನು ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಹೆಣ್ಮಕ್ಳಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸೊ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ನಾನು ಆಗಲೇ ಹೇಳ್ದಾಗೆ ನೀವು 9 ಅವರ್ಸ್ ಹೊರಗಡೆ ಹೋಗಿ ಏನು ಡ್ಯೂಟಿ ಮಾಡ್ತೀರಲ್ವ, ಅದನ್ನು ನೀವು ಮನೇಲೇ ಕುತ್ಕೊಂಡು ಒಂದು 2ರಿಂದ 3 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಆರಾಮಾಗಿ ಮಾಡಬಹುದು. ಸೊ ಒಂದು ಒಳ್ಳೆ ಅರ್ನಿಂಗ್ಸ್ ಅಂತೂ ಆಗುತ್ತೆ. ಅದೇ ರೀತಿ ತುಂಬ ಜನ ಹೆಣ್ಮಕ್ಳು ಅರ್ನಿಂಗ್ಸ್ ಆಗಿರೋಂತಹ ಸ್ಕ್ರೀನ್ಶಾಟ್ಗಳು ಕೂಡ ನಿಮಗೆ share ಮಾಡ್ತೀನಿ. Because ನಿಮ್ಗೆ ಅದೊಂದು ನಂಬಿಕೆ ಬರಬೇಕಲ್ವ, ಇದು ನಿಜ ಹೇಳ್ತಿದ್ದಾರಾ ಸುಳ್ಳು ಹೇಳ್ತಿದ್ದಾರಾ ಅಂತ ಹೇಳಿ. ಸೊ ಏನೇ ಒಂದು ಕೆಲಸ ಮಾಡಬೇಕಾದ್ರೆ ಫಸ್ಟ್ ನಮಗೆ ಒಂದು ನಂಬಿಕೆ ಇರಬೇಕು, ಓಕೆ ಇದು ಒಳ್ಳೆ ಕಂಪ್ನಿ, ಈ ಥರದ್ದು ಒಂದು ನಂಬಿಕೆ ಇದ್ದಾಗಲೇ ನಾವು ಏನೇ ಒಂದು ಕೆಲಸನ ಮುಂದೆ ಮಾಡೋದಕ್ಕಾಗತ್ತೆ. ಹಾಗಾಗಿ ಸೊ ಅದ್ರ ಸ್ಕ್ರೀನ್ಶಾಟ್ ಎಲ್ಲ ಇದ್ದಾವೆ, ಇನ್ಕಮ್ ಬಂದಿರೋವಂಥದ್ದು ಎಲ್ಲ ಸ್ಕ್ರೀನ್ಶಾಟ್ನು ಕೂಡ ನಾನು ಇವಾಗ ಆ್ಯಡ್ ಮಾಡ್ತೀನಿ. ಇದರಲ್ಲಿ ತುಂಬ ಆಪರ್ಚುನಿಟೀಸ್ ಇದೆ, ಡೈಮಂಡು, ಗೋಲ್ಡ್, ಪ್ಲಾಟಿನಮ್ ಈ ಥರದ್ದೆಲ್ಲ ಇದೆ ಡೀಟೇಲ್ಸ್ ಎಲ್ಲ. ಸೊ ನಾನು ಆಗಲೇ ಹೇಳ್ದಂಗೆ ಎಲ್ಲ ನಾನು ನೀಟಾಗಿ ಕ್ಲೀನಾಗೆಲ್ಲ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ ಈ ಚಾನಲಲ್ಲಿ. ನೀವು ಹೋಗಿ ಅವ್ರಿಗೆ ಚೆಕ್ ಮಾಡಿ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದೆ ಅಲ್ವಾ. ಸೊ ನೀವು ಹೋಗಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಎಲ್ಲ ಡೀಟೇಲ್ಸ್ನು ಕೂಡ ಕೊಡ್ತಾರೆ. ಸೊ ನೀವು ಹೊರಗಡೆ ಹೋಗಿ 9 ಅವರ್ಸ್ ಡ್ಯೂಟಿ ಮಾಡೋದಕ್ಕಾಗಲ್ಲ, because ಮನೆಯಲ್ಲಿ ಹೆಣ್ಮಕ್ಳಿಗೆ ಅಷ್ಟೊಂದು ಜವಾಬ್ದಾರಿ ಇರುತ್ತೆ. ಫ್ಯಾಮಿಲಿ ಅಂತ ಅಂದಾಗ ಮನೆ ಕೆಲಸ ಆಗಿರ್ಬೋದು, ಅತ್ತೆ ಮಾವ ಅದೆಲ್ಲ ನೋಡ್ಕೊಳ್ಳೋದಿರುತ್ತೆ ಏಜ್ ಆಗಿದ್ದರೆ. ಜೊತೆಗೆ ನಂತರ ಮಕ್ಕಳಿರೋರು ಅಂದರೆ ಇವಾಗ ನನಗೆ 1 ವರ್ಷದ ಮಗು ಇದೆ. ಸೊ ಆ ಮಗುನ ಇಟ್ಕೊಂಡು ಡೆಫಿನೆಟಾಗಿ ನಾನು ಹೊರಗಡೆ ಹೋಗಿ ಅದು 9 ಅವರ್ಸ್ ಎಲ್ಲ ಡ್ಯೂಟಿ ಮಾಡೋದಕ್ಕೆ ತುಂಬಾ ಕಷ್ಟ. ಸೊ ಆಸೆ ಇರುತ್ತೆ ಹೆಣ್ಮಕ್ಳಿಗೆ ಹೊರಗಡೆ ಹೋಗಿ ದುಡಿಬೇಕು, ಹೊರಗಡೆ ದುಡ್ದಿಲ್ಲ ಅಂದರೆ ನಮ್ಮ ಕೈಲಿ ಕಾಸಿರಬೇಕು, ನಮ್ಮ ಖರ್ಚಿಗಾದ್ರೂ ಅನ್ನೋದು ಒಂದು ಇರುತ್ತೆ. ಬಟ್ ಅದನ್ನೆಲ್ಲ ಈಡೇರಿಸ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಅವಕಾಶ ಅಂತ ಹೇಳ್ತೀನಿ. ಸೊ ನಿಮ್ಮ ಒಂದು ಡೈಲಿ ನೆಸೆಸಿಟಿ ಏನಿದೆ ಅಲ್ವಾ, ಅದಕ್ಕಿಂತ ಜಾಸ್ತಿನೇ ನೀವು ಅರ್ನ್ ಮಾಡ್ಬೋದು, ಒಂದು ಒಳ್ಳೆ ಲೈಫ್ನ ಲೀಡ್ ಮಾಡ್ಬೋದು. ಸೊ ಇದೊಂದು ಗ್ಯಾರಂಟಿ ನಾನು ಕೊಡ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಅದ್ರ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿರ್ತೀನಿ ಆಗಲೇ ಹೇಳಿದಾಗೆ ಡಿಸ್ಕ್ರಿಪ್ಷನಲ್ಲಿ. ಜೊತೆಗೆ ಸ್ಕ್ರೀನ್ಶಾಟ್ಸ್ ಕೂಡ ನಾನು ಹಾಕ್ತೀನಿ, ನೀವು ಚೆಕ್ ಮಾಡಿ. ನಿಮಗೆ ಓಕೆ ಅಂತ ಅನಿಸಿದ್ರೆ ನೀವು ಕಾಲ್ ಮಾಡಿ, ಅವ್ರ ಜೊತೆಲಿ ಮಾತಾಡಿ, ಏನೇನು ಡೀಟೇಲ್ಸ್ ಇದೆ ಅದೆಲ್ಲನೂ ಕೂಡ ನಿಮಗೆ ಕೊಡ್ತಾರೆ. ಇನ್ನೂ ಒಂದು ನಾನು ಅವಾಗಲೇ ಹೇಳ್ದಂಗೆ ಈ ಒಂದು ಜಾಬ್ ಬಂದು ಗೌರ್ಮೆಂಟಿಂದ ಅಪ್ರೂವ್ಡ್ ಆಗಿ ಬಂದಿರುವಂತಹ ಒಂದು work from home job, ಓಕೆನಾ. ಸೊ ಅದ್ರದ್ದು ಡೀಟೇಲ್ಸ್ ಕೂಡ ಎಲ್ಲ ಇದೆ, ಅದನ್ನು ನೀವು ವಾಟ್ಸಪ್ ಮಾಡಿದ್ರೆ ಅವ್ರು ನಿಮಗೆಲ್ಲನೂ ಕಳಿಸ್ತಾರೆ. ನೀವು ಅದನ್ನೆಲ್ಲ ನೀಟಾಗಿ ಓದ್ಕೊಂಡು ಆಮೇಲೆ ನಿಮಗೆ ಓಕೆ ಇದು ಅನ್ನೋ ಥರ ಇದ್ದರೆ ನೀವು ಜಾಯ್ನ್ ಆಗ್ಬೋದು. ಹಾಗೆ ಇದು ಬಂದು 8 ವರ್ಷದಿಂದ ಇರುವಂತಹ ಕಂಪನಿ ಆಯಿತಾ. ಸೊ 8 ವರ್ಷದಿಂದ ಅವರು ರನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಮೊದಲು ಹಿಂದಿಯಲ್ಲೆಲ್ಲ ಇತ್ತು, ಇವಾಗ ಕನ್ನಡದಲ್ಲಿ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ 8 ವರ್ಷದಿಂದ ಈ ಒಂದು ಕಂಪ್ನಿ ಇದೆ ಅಂತಂದರೆ ಡೆಫಿನೆಟ್ ಆಗಿ ಇದು ಟ್ರಸ್ಟ್ ಮಾಡುವಂತಹ ಕಂಪ್ನಿನೇ, ಓಕೆನಾ. ಹಾಗೆ ಇನ್ನೂ ಒಂದು ಹೇಳಬೇಕು ನಿಮಗೆ, ಇದರಲ್ಲಿ ವರ್ಕಿಂಗ್ ವುಮೆನ್ಸಲ್ಲಿ ಪ್ರೆಗ್ನೆಂಟ್ ಇರುವಂತಹ ಲೇಡೀಸ್ ಕೂಡ ಇದ್ದಾರೆ. ಸೊ ಹಾಗಾಗಿ ನೀವು ಧೈರ್ಯವಾಗಿ ಒಂದು ನಂಬಿಕೆ ಇಟ್ಕೊಂಡು ಅವ್ರಿಗೆ ಕಾಲ್ ಮಾಡಿ, ಸೊ ಜಾಯ್ನ್ ಆಗಿ ನಿಮ್ಮ ಒಂದು ಲೈಫ್ನ ಲೀಡ್ ಮಾಡಿ. ಸೊ ಹೆಣ್ಮಕ್ಳು ಯಾವತ್ತಿದ್ರೂ ಇಂಡಿಪೆಂಡೆಂಟಾಗಿ ಇರಬೇಕು. ಸೊ ಅವ್ರ ಲೈಫ್ನ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಅದು ಫಿನಾನ್ಷಿಯಲಿ. ಸೊ ಹಾಗಾಗಿ ಈ ಒಂದು ಜಾಬ್ನ ನಿಮಗೆ ನಾನು ರೆಫರ್ ಮಾಡ್ತಾ ಇದ್ದೀನಿ, ಓಕೆನಾ. ಸೊ ನಾನು ನಿಮಗೆ ಅವಾಗಲೇ ಹೇಳ್ದಂಗೆ ಇದೊಂದು trusted work from home job, ಓಕೆನಾ. ಸೊ ನಾನು ಇದರಲ್ಲಿ ಯಾವುದೇ ಫ್ರಾಡ್ ಅಥವಾ ನಿಮ್ಮನ್ನ ಮಿಸ್ಗೈಡ್ ಮಾಡುವಂತಹ ಯಾವುದೇ ಒಂದು ಉದ್ದೇಶ ನನ್ನಲ್ಲಿ ಇಲ್ಲ. ನೀವು ನನ್ನನ್ನು ಎಷ್ಟು ವರ್ಷದಿಂದ ನೋಡ್ತಿದ್ದೀರಾ ಗೊತ್ತಿಲ್ಲ ನನಗೆ. ನೀವು ಹಳೆ ವಿಡಿಯೋದಿಂದ ನನಗೆ ಫಾಲೋ ಮಾಡ್ಕೊಂಡು ಬಂದಿದ್ದರೆ ಡೆಫಿನೆಟಾಗಿ ಸೊ ನಾನು ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಮಾಡುವಂತಹ ಒಂದು ಆ್ಯಪ್ ಅಥವಾ ಒಂದು ಜಾಬ್ನ ನಾನು ರೆಫರ್ ಮಾಡಲ್ಲ. ಸೊ ನಾನು ಮಾಡಿ ಅದರಿಂದ ನನಗೆ ಒಂದು ಸ್ವಲ್ಪ ಅರ್ನಿಂಗ್ಸ್ ಆಗಿದೆ, ಒಳ್ಳೆ ಅಮೌಂಟ್ ಅಂತೂ ನನಗೆ ಸಿಕ್ಕಿದೆ. ಸೊ ಹಾಗಾಗಿ ನಾನು ನಿಮಗೆ ಇದನ್ನು ರೆಫರ್ ಮಾಡ್ತಾ ಇದ್ದೀನಿ. ಸೊ ನೀವು ಮಾಡಿ, ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ. Because ಮನೇಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ಒಂದು 2ರಿಂದ 3 ಅವರ್ ಜಾಬ್ ಮಾಡಿಕೊಂಡು ಸೊ ನಮಗೆ ಬೇಕಾಗಿರುವಂತಹ ಒಂದು ನೀಡನ್ನ ನಾವು ಫುಲ್ಫಿಲ್ ಮಾಡ್ಕೊಳ್ಬೋದು. ಸೊ ಹೋಪ್ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗುತ್ತೆ, ಸ್ಪೆಷಲಿ ಹೆಣ್ಮಕ್ಳಿಗೆ ಆಯಿತಾ. ಹೆಣ್ಮಕ್ಳಿಗೆ ಇರುವಂತಹ ಒಂದು ಜಾಬ್ ಇದು. ಸೊ ಹಾಗಾಗಿ ನೀವು ಟ್ರಸ್ಟ್ ಮಾಡ್ಬೋದು. ಆ್ಯಂಡ್ ಸೊ 10 ಇಂದ 7ವರೆಗೂ ಕೂಡ ಅವರು ಅವೈಲೇಬಲ್ ಇರ್ತಾರೆ. ನೀವು ಯಾವಾಗ ಕಾಲ್ ಮಾಡಿದ್ರು ಅವ್ರಿಗೆ ಪಿಕ್ ಮಾಡಿ ನಿಮಗೆ ಏನೇನು ಡೀಟೇಲ್ಸ್ ಕೊಡಬೇಕು ಎಲ್ಲ ಡೀಟೇಲ್ಸ್ ಕೂಡ ಕೊಡ್ತಾರೆ. ಸೊ ನೋಡಿ, ನಿಮ್ಗೆ ಏನಾದರೂ ಯೂಸ್ ಆಗಿದೆ ಈ ಒಂದು ಇನ್ಫಾರ್ಮೇಷನ್ ಅಂತಂದರೆ ಡೆಫಿನೆಟಾಗಿ ನೀವು ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳಿ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಅಂದರೆ 19ನೇ ತಾರೀಕು ಬಂದಿರೋಂತಹ ಇನ್ಕಮ್ ಡೀಟೇಲ್ಸ್ ಇದು. ಅಂದರೆ ಇವತ್ತಿಂದ ಡೀಟೇಲ್ಸೇನೇ ಇದು. ಸೊ ಇಷ್ಟು ಜನ work from home ಜಾಬ್ನ ಮಾಡಿ ಅರ್ನಿಂಗ್ಸ್ ಮಾಡಿದ್ದಾರೆ. ಅದು ಒಂದೇ ದಿನದಲ್ಲಿ ನೀವು ನೋಡ್ತಾ ಇರ್ಬೋದು, 4,000, 1,500, 2,000 ಈ ಥರದ್ದು ಎಲ್ಲ ಕೂಡ ಅವರು ಅರ್ನ್ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಫೋರ್ಸ್ ಇಲ್ಲ, ಜಸ್ಟ್ ನಿಮಗೆ ಯೂಸ್ ಆಗುತ್ತೆ, ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತಿರೋದಷ್ಟೇ. ಅದನ್ನು ಬಿಟ್ಟರೆ ಇನ್ನೇನು ಕೆಟ್ಟ ಉದ್ದೇಶ ಇಲ್ಲ. ನೀವು ಹೆಣ್ಮಕ್ಳು ಒಂದ್ಸಲ ಅವ್ರಿಗೆ ಕಾಲ್ ಮಾಡಿ, ನೀವು ಮೀಟಿಂಗ್ ಜಾಯ್ನ್ ಆಗೋದಕ್ಕೆ ಅಥವಾ ಅವ್ರಿಗೆ ಕಾಲ್ ಮಾಡೋದಕ್ಕೆ ಯಾವುದೇ ಒಂದು ಅಮೌಂಟ್ನ ಪೇ ಮಾಡೋ ನೆಸೆಸಿಟಿ ಇಲ್ಲ. ಒಂದ್ಸಲ ನೀವು ಮೀಟಿಂಗ್ನ ಜಾಯ್ನ್ ಆಗಿ ನಿಮಗೆ ಗೊತ್ತಾಗುತ್ತೆ ಇನ್ಫಾರ್ಮೇಷನ್ನು, ಜಾಬು ಏನು ಅಂತ ಹೇಳಿ. ಸೊ ಆಮೇಲೆ ನೀವು ಬೇಕಿದ್ದರೆ ಜಾಯ್ನ್ ಆಗ್ಬೋದು.
ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆಗಿದೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.